ನಮಸ್ತೆ ಸ್ನೇಹಿತರೆ, Vijaya News ಗೆ ಸ್ವಾಗತ. ಬಿಇಒ ವಿರುದ್ಧ ಪ್ರಗತಿಪರ ಸಂಘಟನೆಗಳ ಮುಖಂಡರು ಆಕ್ರೋಶ. ನಗರದ ಪತ್ರಕರ್ತರ ಭವನದಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಮುಖಂಡರು, ಲಿಯೋ ಕ್ಲಬ್ ಆಫ್ ಮಾರ್ಗ ಮತ್ತು ಅನಿತಾ ಚಾರಿಟಬಲ್ ವತಿಯಿಂದ ನವೀನ್ ಜಿ ಕೃಷ್ಣ ಎಂಬುವರು ನಗರದ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆಯನ್ನು ದತ್ತು ಪಡೆದುಕೊಂಡಿದ್ದರು. ಸುಮಾರು ಕೋಟಿ ವೆಚ್ಚದಲ್ಲಿ ಅಭಿವೃದ್ಧಿ ಮಾಡುತ್ತಿದ್ದಾರೆ. ತಾಲೂಕಿನ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ಸ್ಪಂದಿಸದೆ ಅವರಿಗೆ ಕಿರುಕುಳ ನೀಡುತ್ತಿರುವುದು ಸರಿಯಲ್ಲ ಎಂದು ದಲಿತ ಹಿಂದುಳಿದ ವರ್ಗಗಳು, ಅಲ್ಪಸಂಖ್ಯಾತರು ಹಾಗೂ ಪ್ರಗತಿಪರ ಸಂಘಟನೆಗಳ ಮುಖಂಡರು ದೂರಿದ್ದಾರೆ. ಶಾಲಾ ಆವರಣದಲ್ಲಿ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣವೂ ಸಹ ಶಾಲಾ ಅಭಿವೃದ್ಧಿಯ ಭಾಗವಾಗಿದ್ದು, ಇದಕ್ಕೆ ಹಿಂದಿನ ಬಿಇಒ ಅಧಿಕಾರಿಗಳು ಅನುಮತಿ ನೀಡಿ ಕ್ರಿಯಾಯೋಜನೆ ಮತ್ತು ಶಾಲಾ ಅಭಿವೃದ್ಧಿಗೆ ಕಾಮಗಾರಿಕೆಯನ್ನು ನೀಲಿ ನಕ್ಷೆಗೂ ಸಹ ಅನುಮೋದನೆಯನ್ನು ಆದೇಶಿಸಿದರು. ಈಗಿನ ಬಿಇಒ ಅಧಿಕಾರಿಗಳು ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣಕ್ಕೆ ಅಡ್ಡಿಪಡಿಸುತ್ತಿರುವುದು ಸರಿಯಲ್ಲವೆಂದು ಬಿಇಒ ವಿರುದ್ಧ ಮುಖಂಡರು ಗರಂ ಆದರು. ಶಾಲೆಯ ಅಭಿವೃದ್ಧಿಗೆ ಮತ್ತು ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣಕ್ಕೆ ಸಹಕರಿಸದೆ ಬಿಇಒ ಉಮಾದೇವಿ ವಿರುದ್ಧ ಇದೇ ತಿಂಗಳು ಹನ್ನೆರಡನೇ ತಾರೀಕಂದು ನಗರದ ತಾಲೂಕಿನ ಕಚೇರಿ ಆವರಣದಲ್ಲಿ ಪ್ರತಿಭಟನಾ ಧರಣಿ ನಡೆಸಲಾಗುವುದು ಎಂದು ಮುಖಂಡರು ತಿಳಿಸಿದರು. ಪತ್ರಕರ್ತರು ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ ದಲಿತ ಹಿಂದುಳಿದ ವರ್ಗಗಳು ಮುಖಂಡರು. Vijaya news chintamani. ಸ್ಥಳೀಯ ಮಾಹಿತಿಗಾಗಿ Vijaya news ಅನ್ನು ಸಬ್ಸ್ಕ್ರೈಬ್ ಮಾಡಿ.
ಆ ಟೈಮಲ್ಲಿ ಏನಾಗುತ್ತೆ ಅಂತಂದರೆ ನನಗೆ ಸ್ಟಾರ್ಟ್ ಇನ್ನೇನು ಕೆಲಸ ಸ್ಟಾರ್ಟ್ ಮಾಡ್ಬೇಕು ಎರಡು ಮೂರು ತಿಂಗಳಲ್ಲಿ ವೆಂಕಟೇಶಪ್ಪ ಅಂತ ಅವ್ರು ಬಿ ಅವ್ರು ಬರ್ತಾರೆ. ಸರ್, ನೀವೊಂದು ಪ್ಲ್ಯಾನ್ ಕಾಪಿ ಮಾಡ್ಕೊಳ್ಳಿ, ನೀವು ಎಮ್ ಒ ಇ ಪ್ರಕಾರ ನೀವು ಹೇಳಿರೋ ಪ್ರಕಾರ ಪ್ಲ್ಯಾನ್ ಕಾಪಿ ಪ್ರಕಾರನೇ ನೀವು ನಮ್ಮ ಪ್ಲ್ಯಾನ್ ಕಾಪಿ ತೋರಿಸಿ ಅದ್ರ ಪ್ರಕಾರನೇ ಅದ್ರ ಮುಖಾಂತರನೇ ಪ್ಲ್ಯಾನಲ್ಲಿ ನಾವೇನು ಅಪ್ರೂವಲ್ ಮಾಡ್ತೀವಿ ಅದ್ರ ಮುಖಾಂತರನೇ ನೀವು ಕಟ್ಟಬೇಕು ಅಂತ ಹೇಳಿ ನನಗೆ ಹೇಳ್ತಾರೆ. ಅದಕ್ಕೆ ನಾನೊಂದು ಪ್ಲ್ಯಾನ್ ಕಾಪಿ ಮಾಡ್ಕೊಂಡು ಬರ್ತೀನಿ. ಆ ಪ್ಲ್ಯಾನ್ ಕಾಪಿಯಲ್ಲಿ ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಮತ್ತು ಹೆಡ್ ಮಾಸ್ಟ್ರು ಬಿ ಅವರು ಸಿಗ್ನೇಚರ್ ಮಾಡ್ತಾರೆ. ಯಾವ ಯಾವ ಥರ ಕಟ್ಟಡ ನಿರ್ಮಾಣ ಮಾಡಬೇಕು, ಯಾವ ಥರ ರಿನೋವೇಟ್ ಮಾಡಿ ಏನೇನು ಫೆಸಿಲಿಟಿ ಮಾಡಬೇಕು ಅಂತೆಲ್ಲ ಮೆನ್ಷನ್ ಮಾಡ್ತಾರೆ. ನೀವು ನೋಡ್ಬೋದು.
ಈ ಜಾತಿ ಮತಗಳು ಒಪ್ಪಲಿಲ್ಲ ಅಂದರೆ ಈ ದೇಶ ಎತ್ತಾಗ್ತಾ ಇದೆ ಅಂತ ನಮ್ಗೆ. ಮತ್ತು ವೇದಿಕೆಗಳು ಮಾತ್ರ ಅಂಬೇಡ್ಕರ್ ಭವನಗಳಾಗಬೇಕು, ಅಂಬೇಡ್ಕರ್ ಮಾರ್ಗದರ್ಶನದಲ್ಲಿ ಎಲ್ಲರೂ ಓದಬೇಕು, ವಿದ್ಯಾವಂತರಾಗಬೇಕು ಅಂತ ಹೇಳೋ ಜನನೇ ಇವತ್ತು ನೀವು ಅಂಬೇಡ್ಕರ್ ಪುತ್ಲಿ ಇಡೋದಕ್ಕೆ ನೀವೆಲ್ಲ ವಿರೋಧ ಮಾಡ್ತಾ ಇದ್ರಿ. ಅದಕ್ಕೆ ಕೆಲವರಿದ್ದಾರೆ, ಈ ಗುಲಾಮ್ ಸಂದಿದ್ರಿ ಅಂತಿದ್ರು, ಈ ಗುಲಾಮ್ಗಿರಿ ಕೆಲಸ ಮಾಡ್ಕೊಂಡು ಕೆಲವರಿದ್ದಾರೆ. ಇವರು ನಮ್ಮವರೇ ಅಂದರೆ ಅಂಬೇಡ್ಕರ್ ಕೂಡ ಬಿಡಲಿಲ್ಲ. ಅಂಬೇಡ್ಕರು ಈ ದೇಶಕ್ಕೆ ಸಂವಿಧಾನ ಕೊಟ್ಟಾಗ, ಅಪ್ಪಣೆ ಮಾಡುವಾಗ ಎರಡು ಸಾವಿರದ ಅಂದರೆ ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ ಚುನಾವಣೆ ನಡೆದಾಗ ಯಾರಾದರೂ ಕನಿಷ್ಠ ಆ ರಕ್ತದಲ್ಲಿ ಹುಟ್ಟಿದರೆ ಅಂಬೇಡ್ಕರ್ ವಿರುದ್ಧ ಚುನಾವಣೆ ನಿಲ್ಬಾರ್ದಾಗಿತ್ತು. ನಿಲ್ಸಿದ್ದು ಯಾರು? ಈಗಿನ ಸರ್ಕಾರಗಳು. ಏನು ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆಯಾ, ಆಗಿನ ಸರ್ಕಾರಗಳು ಬಾಬಾ ಸಾಹೇಬ್ ವಿರುದ್ಧವಾಗಿ ಇಬ್ಬರು ನಿಲ್ಲಿಸ್ತಾರೆ. ಒಬ್ಬರು ಕಾಟ್ರೋಲ್ಕರ್, ಇನ್ನೊಬ್ಬರು ಬೋರ್ಕರ್, ಒಬ್ಬನು ಎಡ, ಇನ್ನೊಬ್ಬ.